ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಇದು ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದಾಗಿರ್ತಕ್ಕಂಥ ಮುಖ್ಯ ರಸ್ತೆ ರಸ್ತೆಯಲ್ಲಿ ಫೋಟೋ ಶೂಟ್ ಇದ್ದಾರೆ ಪ್ರೀ ವೆಡ್ಡಿಂಗ್ ಮಾಡ್ತಾಯಿದ್ದಾರೆ ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ ಆದರೆ ಸಾರ್ವಜನಿಕರಿಗೆ ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರುಸು ಮಾಡಿ ನೋಡಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನ್ಗೋ ಇಲ್ಲ ಫೋಟೋಗ್ರಾಫರ್ಗೋ ಫೋ ವಿಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಸಂಬಂಧಪಟ್ಟ ಅಧಿಕಾರಿಗಳು ನಾವು ವಿರೋಧ ಮಾಡ್ತೀವಿ ನಾನು ಫೋಟೋಗ್ರಾಫರೇ ಋತಿಲಿ ಒಂದು ಹೆಚ್ಚು ಕಮ್ಮಿಯಾಗಿ ಅನಾಹುತ ಸಂಭವಿಸಿದ್ರೆ ಏನು ಮಾಡೋದು ರಾಜ್ಕುಮಾರ್ ಪಾರ್ಕ್ ಇದು ರಾಜ್ಕುಮಾರ್ ಉದ್ಯಾನವನ ನೋಡಿ ಈ ರೀತಿ ನಡು ರಸ್ತೆಯಲ್ಲಿ ಇಟ್ಕೊಂಡಿ ಈ ರೀತಿ ಫೋಟೋ ಶೂಟ್ ಮಾಡ್ತಾ ಇದ್ದಾರಲ್ಲ ಒಂದು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ ಎಷ್ಟೋ ಕಡೆ ಎಷ್ಟು ಅಪಘಾತಗಳು ಸಂಭವಿಸಿವೆ ನೋಡಿ ಇಲ್ಲಿ ನೋಡಿ ಮಾನ್ಯ ಸಂಬಂಧಪಟ್ಟಂತ ಅಧಿಕಾರಿಗಳು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಈ ಫೋಟೋ ಶೂಟ್ಗೆ ನಮ್ಮ ವಿರೋಧ ಇದೆ ನಾನು ಛಾಯಾಗ್ರಾಹಕನಾಗಿದ್ದೀನಿ ಆದ್ರೆ ಇಂಥ ಘಟನೆಗಳು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗ್ತಾರೆ ಇದಕ್ಕೆ ನೋಡಿ ಹೆಂಗೆ ಯಾವ ರೀತಿ ಫೋಟೋ ಶೂಟ್ ಮಾಡ್ತಾ ನೋಡಿ ಪಬ್ಲಿಕ್ಕಿಗೆ ಇಷ್ಟೊಂದು ತೊಂದರೆ ಕೊಟ್ಕೊಂಡು ವಾಹನ ದಟ್ಟಣೆಗಳಿರುವಂಥ ಸಂದರ್ಭದಲ್ಲಿ ಈ ಬ್ಯಾಸ್ಗೆಲಿ ಬರಗಾಲ ತಿನ್ನ ಕಿಟ್ಟಾಗೋಯ್ತಿದೆ ಮೂರು ತಿಂಗಳು ಮಳೆ ಇಲ್ಲ ಅಂದರೆ ಇಲ್ದಂಗೆ ಆಗೋಗ್ತದೆ ಆಗೋಯ್ತಿದೆ ಗಿಟ್ಟಿಲ್ಲ ಜುಟ್ಟಿಗೆ ಮಲಗೇ ಊಂದಂಗೆ ಆಗುತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಇದನ್ನು ತೆರವುಗೊಳಿಸಬೇಕು ಇದನ್ನು ನಿಲ್ಲಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು प्रायोजर अक्षय डिजिटल टीवी फ्रिज वाशिंग मिशी कूलर वीडियो दिसो स्पाड बै फॉलिकॉन् टैक्स यूपीसी विंडोज एंड डोर्स अल्यूमिनियम वर्क ग्लास वर्कैंड एस एल सिराि हईदराबाद रोडिरी